Shivamogga depot manager ಸಂಬಂಧ ಇದೆ.
ಹಿಡ್ಕೊಳ್ಳಿ, ಹೋಗಿ ಹೋಗಿ.
ಇದೆಯಾ? ಇದೇ ಲಾಸ್ಟ್ ಬಸ್ ಅಕ್ಕ, ಹತ್ತು ಬಿಡಿ.
ನಿಮ್ದು ಶಂಕರನಾರಾಯಣನ? 5 ನಿಮಿಷ, 5 ನಿಮಿಷ. ಕಂಡಕ್ಟರ್ ಸರ್, ನೀವೆಲ್ಲಿ ಹೋಗೋದು?
ಸರ್ ಸರ್ ಒಂದ್ ನಿಮಿಷ, ನೀವು ಏನಕ್ಕೆ ವಾಪಸ್ ಕೊಡ್ತಿದ್ದೀರಾ ಟಿಕೆಟ್ನ?
ಅಂದ್ರೆ ಅರ್ಜೆಂಟ್ ಇದ್ದವ್ರಿಗೆ ಹೋಗ್ಬೇಕಾಗಿ.
ಅಲ್ಲ, ಏನಾಗಿದೆ ನಿಮ್ಮ ಗಾಡಿ?
ಅದು ಡೀಸೆಲ್ ಖಾಲಿಯಾಗಿ ನಿಂತಿದೆ.
ಡೀಸೆಲ್ ಖಾಲಿ, KSRTC bus diesel ಖಾಲಿಯಾಗಿ ನಿಂತಿದೆ, ಹಾಗಾಗಿ ಪ್ರೈವೇಟ್ ಗಾಡಿಗೆ ಹಚ್ತಾ ಇದ್ದೀರಾ?
ಹೌದು,
ಎಲ್ಲಿಂದ ಡೀಸೆಲ್ ಹಾಕೋ ಬಂದಿದ್ದೀರಾ ನೀವು?
ನಾವು ಕುಂದಾಪುರದಲ್ಲಿ.
ಹೌದಾ? ನಿಮ್ಗೆ ಡೀಸೆಲ್ ಖಾಲಿಯಾಗಿ ನಿಲ್ಲಿಸಿದ್ರೆ ಬೇರೆ ಬಸ್ಸಿಗೆ ಹಸ್ ಕಳಿಸ್ಬೋದು, ನಿಮ್ಗೆ ಅವಕಾಶ ಇದೆಯಾ?
ನಮ್ಮ ಗಾಡಿ ಇದ್ರೆ ಕಳಿಸ್ಬೋದು ಸರ, ಏನಾರು ಅರ್ಜೆಂಟ್ ಇದ್ರೆ
ಹಾ, ಇಲ್ಲ, ಫ್ಯೂಯಲ್ ಖಾಲಿಯಾಗೇ ನಿಂತಿದೆ. ನಾನು ಬಂದು ಇವಾಗ ಅರ್ಧ ಗಂಟೆ ಆಯ್ತು, ಅರ್ಧ ಗಂಟೆಯಿಂದ ಫ್ಯೂಯಲ್ ಖಾಲಿಯಾಗಿ ನಿಂತಿದೆ.
ರೋಡಲ್ಲಿ ಒಂದು
ಹೆಣ್ಮಕ್ಳು ಆದಿಯಾಗಿ ಒಂದು 50 ಜನ ರೋಡ್ ಮೇಲೆ ನಿಂತಿದ್ದಾರೆ. ಏನ್ ಕತೆ ಇದು? ಹಾ, ಹೌದು.
ಹಾಕಿ ಗೊತ್ತಾಗ್ಲಿ, ಗೊತ್ತಾಗಬೇಕು.
ಅಲ್ಲ, ಫ್ಯೂಯಲ್ ಖಾಲಿ ಆಗಿಲ್ವಾ ನಿಮ್ದು? ಫ್ಯೂಯಲ್ ಖಾಲಿ ಆಗಿದೆಯಾ ಇಲ್ವಾ ಅಂತ ನಾನು ಕರೆಕ್ಟಾಗಿ ಹೇಳಿ. ನಿಮ್ಮ ನಿರ್ವಾಹಕ ಮತ್ತೆ ಡ್ರೈವರ್ ಹೇಳ್ತಾರೆ ಫ್ಯೂಯಲ್ಲೇ ಖಾಲಿ ಆಗಿರೋದು ಅಂತ. ಫ್ಯೂಯಲ್ ಖಾಲಿ ಮಾಡ್ಕೊಂಡು ಗಾಡಿ ಓಡಿಸ್ತೀರಾ ಅಂತ ಹೇಳಿದ್ರೆ ಅವ್ರು ಮನೆ ತಲುಪಬೇಕಾ ಅಥವಾ ಏನ್ ಮಧ್ಯೆ ರೋಡಲ್ಲಿ ನಿಂತ್ಕೋಬೇಕಾ? ಇವು ಮಳೆ ಬರ್ತಾ ಇದೆ ಇಲ್ಲಿ.
ಎಲ್ಲ ಚೆಕ್ ಮಾಡಿರೋ ಡೀಸೆಲ್ ಇಲ್ಲ ನನಗೆ.
ಅದು ಘಾಟ್ ಸೆಕ್ಷನ್ ಅಲ್ಲಿ.
ಹೌದು, ಹಾ ಹಾ.
ಸೈಡ್ ಬನ್ನಿ, ಸೈಡ್ ಬನ್ನಿ, ಸೈಡ್ ಬನ್ನಿ.
ಅಲ್ಲ, ಇದು ಫಸ್ಟ್ ಟೈಮ್ ಅಲ್ಲ, ಇಲ್ಲಿ ಸ್ಥಳೀಯರು ಇರ್ತೀರ, ಫಸ್ಟ್ ಟೈಮ್ ಅಲ್ಲ, ಇನ್ನೊಂದು ನಾಲ್ಕನೇ ಸರಿ ನಿಮ್ ಗಾಡಿ ಫ್ಯೂಯಲ್ ಖಾಲಿಯಾಗಿ ನಿಲ್ತಿರೋದು ಇದು ಕಳೆದ ಒಂದು 6 ತಿಂಗಳಲ್ಲಿ.
ಇದು ನಾಲ್ಕನೇ ಸಲ ಇದು. 6 ತಿಂಗಳಲ್ಲ, ಒಂದೇ ತಿಂಗಳಲ್ಲಿ. 6 ತಿಂಗಳಲ್ಲಿ. ಮೊನ್ನೆ 15, ಒಂದು 8 ದಿವಸದ ಹಿಂದೆ ಮತ್ತೆ ಖಾಲಿ ಆಗಿತ್ತು, ನಾವೇ ಹಾಕಿ ಕಳಿಸಿದ್ವಿ.
ಈಗ ಹಾಕಕ್ಕೂ ಪರ್ಮಿಷನ್ ಇಲ್ಲ. ವೆಹಿಕಲ್ ನಂಬರ್ ಇದೆ KA 19.
ದೇವಸ್ಥಾನದ ಹತ್ರ. ಹೌದೌದು,
Sir, ಇಲ್ಲೇ ನಿಂತ್ಕೊಂಡಿದ್ದೀನಿ, ನಿಮ್ ಗಾಡಿ ಹತ್ರನೇ ಬಂದು ನಿಂತ್ಕೊಂಡಿದ್ದೀನಿ ನಾನು ಕೂಡ.
ಫೋಟೋ ಕಳಿಸಿ.
KA 19 F 3449.
ಅಲ್ಲ, ಇಲ್ಲಿ ಸರ್, ಕಳೆದ ಒಂದು ತಿಂಗಳಲ್ಲಿ, ಕಳೆದ ಒಂದು ತಿಂಗಳು
ಒಂದಲ್ಲ, 6-7 ದಿವಸದ ಹಿಂದೆ ಘಾಟಿ ದೇವಸ್ಥಾನದ ಹತ್ರ ಡೀಸೆಲ್ ಖಾಲಿಯಾಗಿ ಡೀಸೆಲ್ ಇಲ್ಲಿಂದ ನಾವು ಕಳಿಸಿದ್ವಿ.
ಅಂದ್ರೆ ಈಗ ಫ್ಯೂಯಲ್ ಪ್ರಾಬ್ಲಮ್ ಅಲ್ಲ ಅಂತ ಹೇಳ್ತಿರೋದು ನೀವು?
ನಮಗೆ ಯಾವ್ಯಾವ ರೀತಿಯಾದ ಮಾಹಿತಿ ಡೀಸೆಲ್ ಬಗ್ಗೆ ಈಗ ಖಾಲಿಯಾಗಿದೆ, ಪ್ರೆಸೆಂಟ್ ಖಾಲಿ
ಅಲ್ಲ, ಇವಾಗ ಡೀಸೆಲ್ ಖಾಲಿ ಆಗಿದೆಯಾ ಇದರಲ್ಲಿ? ಖಾಲಿ ಆಗಿದೆ, ಖಾಲಿ ಆಗಿದೆ.
ಪ್ರೆಸೆಂಟ್ ಖಾಲಿಯಾಗಿದೆ.
ಖಾಲಿ ಆಗಿರೋದ್ರಿಂದ ಇಲ್ಲಿ ನಿಂತಿರೋದು ಗಾಡಿ. ಏನಂತಾರೆ ನಿಮ್ಮ ಮ್ಯಾನೇಜರ್ ಫೋನ್ ಮಾಡಿ ಹೇಳಿದ್ರೆ?
ಫೋನ್ ಮಾಡಿದ್ರೆ ಅವ್ರು ನನ್ನ ಕೈಯಿಂದ ಹಾಕೊಂಬ ಡೀಸೆಲ್ನ ಅಂತ ಹೇಳ್ತಾರೆ.
ಕೈಯಿಂದ ಹಾಕೋಬಾ ಅಂತ ಹೇಳ್ತೀರಾ? ಯಾಕೆ ಅವರು ನಿಮ್ಮ ಸಂಬಳದಲ್ಲಿ ಏನಾದ್ರು ಎಕ್ಸ್ಟ್ರಾ ಕೊಡ್ತಾರೆ? ಡೀಸೆಲ್ ಹಾಕಿ ಅಂತ ನಿಮ್ಗೆ ಸಂಬಳ ಕೊಡ್ತಾರಾ?
ಇಲ್ಲ, ಗಾಡಿ ಓಡಿಸ್ಲಿಕ್ಕೆ ಮಾತ್ರ ಸಂಬಳ.
ಆ ಥರ ಏನಿಲ್ಲ. ಆದ್ರೆ ಈಗ ನೀವು ಡೀಸೆಲ್ ಕೈಯಿಂದ ಹಾಕೊಂಡು ನಿನ್ ಬಾ ಕುಂದಾಪುರಕ್ಕೆ ಅಂತ ಹೇಳಿ.
ಹಾಂ.
ಸರ್, ಗಾಡಿ ಕರೆಕ್ಟ್ ಆಗಿ ಓಡಿಸ್ಯಾರ ಸರ್, ಗಾಡಿ ಡ್ರೈವರ್ ತಪ್ಪಿಲ್ಲ.
ಎಷ್ಟೊತ್ತಾಯ್ತು ಮೇಡಮ್ ನೀವು ನಿಂತ್ಕೊಂಡಿಲ್ಲಿ?
ಹೌದು,
1 ಅವರ್ ಆಯ್ತು ಮೇಡಮ್.
1 ಗಂಟೆ.
ಎಲ್ಲಿಂದ ಎಲ್ಲಿ ಹೋಗೋರು ಮೇಡಮ್ ನೀವು?
ನಾವು ಕುಂದಾಪುರ.
ಕುಂದಾಪುರಕ್ಕೆ.
ಎಲ್ಲಿಂದ ಬಂದವರು?
ನಾವು ಶಿವಮೊಗ್ಗದಿಂದ, ಭದ್ರಾವತಿಯಿಂದ ಬಂದ್ವಿ.
ಹಾಂ, ಗಾಡಿದ ಏನಾದ್ರು ಫಾಲ್ಟ್ ಇದೆಯಾ?
ಗಾಡಿದೇನು ಸಮಸ್ಯೆ ಇರುವುದಿಲ್ಲ. ನಾವು ಎಷ್ಟು 10 ವರ್ಷದಿಂದ ಬರ್ತಿತ್ತು ಇಲ್ಲಿ. ಈಗ ಈ ಕಡೆ ಇವತ್ತೇ ಫಸ್ಟ್ ಆದ್ದು.
ಡೀಸೆಲ್ ಖಾಲಿ ಗಾಡಿ ಓಡಿಸಿರೋದ್ರ ಬಗ್ಗೆ.
ಅದ್ರಲ್ಲೇನು ಫಾಲ್ಟ್ ಇಲ್ಲ.
ಗಾಡಿ ಓಡಿಸೋದ್ರಲ್ಲಿ ಏನು ಫಾಲ್ಟ್ ಇಲ್ಲ, ಡ್ರೈವರ್ದೇನೋ ಫಾಲ್ಟ್ ಇಲ್ಲ. ನೀವು ಹೇಳ್ತಿರೋದು ಡೀಸೆಲ್ ಖಾಲಿ ಆಗಿದೆಯಾ ಅಂತ ಹೇಳ್ತಾ ಇದ್ದೀರಾ.
ಅದೇ ಸಮಸ್ಯೆ ಆಗಿದೆ.
ಇದ್ರ ಬಗ್ಗೆ ಇದ್ರ ಬಗ್ಗೆ ಸ್ಥಳೀಯರು ಏನು ಹೇಳ್ತಾರೆ ಕೇಳೋಣ.
KSRTC ಅವ್ರದ್ದು ಅಲ್ಲ, KSRTC ಅವ್ರದ್ದು ಡೀಸೆಲ್ ಖಾಲಿ ಆಗಿರೋದೇನು ಹೊಸದೇನಲ್ಲ. ಮೊನ್ನೆ ಒಂದು 5-6 ದಿನದ ಹಿಂದ್ಗಡೆ ಘಾಟಿ ದೇವಸ್ಥಾನದ ಹತ್ರ ಡೀಸೆಲ್ ಖಾಲಿಯಾಗಿ ಇಲ್ಲಿ ಆಟೋದವ್ರು ಬಂದು ಡೀಸೆಲ್ ತಗೊಂಡು ಡ್ರೈವರ್ ತಗೊಂಡು ವಾಪಸ್ ಹೋಗಿದ್ದಾರೆ. ಇಲ್ಲಿಂದ ಹೋಗಿ ಗಾಡಿಗೆ ಹಾಕ್ಕೊಂಡು ಹೋಗಿದ್ದ ಪರಿಸ್ಥಿತಿಗಳನ್ನು ನಾವು ಈ ಥರ ಒಂದು ತಿಂಗಳೊಳಗೆ ಒಂದು 3-4 ಸಲ ನೋಡಿದ್ದೀವಿ ಈ ಥರ ಪರಿಸ್ಥಿತಿಗಳನ್ನು ನಾವು.
ಇದು ಈ 3-4 ತಿಂಗಳಕ್ಕಿಂತ ಮುಂಚೆ ಈ ಥರ ಏನಾದ್ರು ಪ್ರಾಬ್ಲಮ್ ಆಗಿತ್ತು?
3-4 ತಿಂಗಳಿಂದೆಲ್ಲ ಗೊತ್ತಿಲ್ಲ ನನಗೆ. ಈ ಒಂದು ತಿಂಗಳಲ್ಲಿ 3 ಸಲ ನಾನು ನೋಡಿದ್ದೀನಿ ಡೀಸೆಲ್ ಖಾಲಿ ಆಗಿತ್ತು KSRTCಲಿ. ನಾವು ಕೇಳಿದ್ವಲ್ಲ, KSRTC ghat ಸೆಕ್ಷನಲ್ಲಿ ಓಡಾಡೋ ಗಾಡಿ ಡೀಸೆಲ್ ಹೆಂಗೆ ಖಾಲಿ ಆಗತ್ತೆ ಕೇಳಿದರೆ ನಮಗೆ ಗೊತ್ತಿಲ್ಲ ಸರ್, ಇತ್ತೀಚಿನ ದಿನಗಳಲ್ಲಿ ಹಿಂಗೆ ಆಗ್ತಾ ಉಂಟು ಅಂತ ಹೇಳ್ತಾ ಇದ್ದಾರೆ.
ಡ್ರೈವರ್ ಮೇಲೆ ಗೂಬೆ.
ಕಟ್ ಮಾಡಿ. ಮತ್ತೊಂದು.
ಇಡೀ ಜಗವನ್ನೇ ಅಂಗೈಲಿ ನೋಡಿ ನೋಡಿ ಜನಮನದ ಈ ಜೀವನಾಡಿ ನಾಡಿ. Udayavani, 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 Udayavani.